मधुरं नयनं मधुरं हसितं मधुरं।
ಚಿತ್ತಾಪುರ ತಾಲೂಕಿನ ಯುವಕುಲಿ ಸಮಾಜದ ಗೌರವ ಅಧ್ಯಕ್ಷ ಮತ್ತೆ ಮಾಜಿ ಕಲಬುರಗಿ ಜಿಲ್ಲೆಯ ನಿಜಶರಣ ಅಂಬಿಗರ ಚೌಡಯ್ಯನ ಜಿಲ್ಲಾ ಜನಸಂಘದ ಅಧ್ಯಕ್ಷ. ಇವಾಗ ನಮ್ಮ ಧೋರಣೆ ಒಟ್ಟಿನಲ್ಲಿ ನಮ್ಮ ರಾಜ್ಯ ಗಂಗಾಮತಸ್ಥರ ಸಂಘದಲ್ಲಿ ಆದ ಅವ್ಯವಹಾರದ ದುಡ್ಡನ್ನ ಕಟ್ಟಬೇಕು. 2 ಕೋಟಿ 24, 2 ಕೋಟಿ 44 ಲಕ್ಷ ದುಡ್ಡನ್ನ ಅವರಿಂದ ಜಮಾ ಮಾಡ್ಕೋಬೇಕು ಸಂಘಕ್ಕೆ ಒಂದು. ಅದಾದ ಮೇಲೆ ಇವಾಗೇನು ಎಲೆಕ್ಷನ್ ಘೋಷಣೆ ಮಾಡಿದ್ದಾರೆ, ನಾವು ಸರ್ಕಾರದಿಂದ ಸಿಎಂ ಸಿದ್ದರಾಮಯ್ಯ ಅವ್ರಿಗೂ ಕೂಡ ಮನವಿ ಕೊಟ್ಟು ಅವ್ರ ಕಡೆಯಿಂದಾನೂ ಸಂಘಕ್ಕೆ ನಾವು ಎಲೆಕ್ಷನ್ ಕೊಟ್ಟರು ಕೂಡ ಸಿದ್ದರಾಮಯ್ಯ ಅವ್ರನ್ನು ಕೂಡ ಅವ್ರ ಪಾತ್ರಕ್ಕೂ ಲೆಕ್ಕಿಸದೆ ಇವಾಗೇನು ಎಲೆಕ್ಷನ್ ಘೋಷಣೆ ಮಾಡಿದ್ದಾರೆ ಸಹಕಾರ ಸಂಘದವರು, ಇಲಾಖೆಯವರು, ಅವ್ರನ್ನ ಈ ಮ್ಯಾಟ್ರಿಂದ ವಜಾ ಮಾಡಿ ಅವ್ರನ್ನ ಅಮಾನತ್ ಮಾಡ್ತಕ್ಕಂಥದ್ದು ನಮ್ದು ಒಕ್ಕೊರ್ಲ ಆಗ್ರಹ ಇದೆ ಇವತ್ತು. ಸೊ ಈ ಆಗ್ರಹಕ್ಕೆ ಸ್ಪಂದಿಸದೇ ಇದ್ರೆ ಒಂದು ವೇಳೆ ಇವರು ಹಿಂಗೆ ತರತುರಿಯಲ್ಲಿ ಎಲೆಕ್ಷನ್ ಮಾಡ್ತಾರೆ, ಮಾಡ್ದಾದ ನಂತರ ಏನ್ ಮಾಡ್ತಾರೆ, ಇವಾಗ ಅದು ಯಾಕೆ ಮಾಡ್ತಾ ಇದಾರೆ ಅಂದ್ರೆ ಈ ಅಧಿಕಾರಿಗಳನ್ನ ಕಟ್ಕೊಂಡು ದಾವಣಗೆರೆಯಲ್ಲಿ ಏನ್ ಮಾಡಿದ್ದಾರೆ, ಒಂದು ಬೈಲಾ ತಿದ್ದುಪಡಿ ಮಾಡ್ಕೊಂಡು ಬೇಕಾದವರ ಸದಸ್ಯರನ್ನ ಇಟ್ಕೊಂಡು ಬೇಡವಾದವ್ರನ್ನ ತೆಗೆದ್ಬಿಟ್ಟು ಬೈಲಾ ಅವ್ರಿಗೆ ಮನಸ್ಸಿಗೆ ಬಂದಂಗೆ ತಿದ್ದುಪಡಿ ಮಾಡ್ಕೊಂಡು ತಾಲೂಕಿಂದ ಒಬ್ಬರು ಇಲ್ಲಿ ಬಂದು ವೋಟ್ ಮಾಡತಕ್ಕಂಥದ್ದು ಪಿತೂರಿ ಮಾಡ್ಬಿಟ್ಟು ಅವ್ರು ಇವಾಗ ಆಲ್ರೆಡಿ ಅವ್ರ ಬೈಲಾ ಪ್ರಕಾರ ಎಲ್ಲಾನು ರೆಡಿ ಮಾಡ್ಕೊಂಡಿದ್ದಾರೆ. ಒಂದು ವೇಳೆ ನಾವು ಇದೇ ರೀತಿ ಅವ್ರನ್ನ ಇಟ್ಕೊಂಡು ನಾವು ಎಲೆಕ್ಷನ್ ಮಾಡಿದ್ರೆ ಸಮಾಜಕ್ಕೆ ಆಗ್ತಕ್ಕಂಥ ಮೋಸ ಮತ್ತಂತಿಗೆ ನಮ್ಮ ಸಮಾಜ ಈಗಾಗಲೇ ಒಂದು 20 ವರ್ಷ ಹಿಂದೆ ತಳ್ಳಿದ್ದಾರೆ ಇವರೆಲ್ಲ ಅವ್ಯವಹಾರದಿಂದ, ಸಮಾಜ ಅಸಂಘಟನೆ ಕೆಲಸದಿಂದ. ಸೊ ಅದು ಆಗಬಾರ್ದು. ಎಲೆಕ್ಷನ್ ಆಗ್ಬೇಕು ಅಂತಂದ್ರೆ ಅವ್ರನ್ನ ಅಮಾನತಲ್ಲಿ ಇಟ್ಬಿಟ್ಟು ಎಲೆಕ್ಷನ್ ಮಾಡ್ಬೇಕು. ಒಂದ್ ವೇಳೆ ಅದೇ ತರ ಅದನ್ನ ಬಿಟ್ಟು ನಮ್ ಇವೆಲ್ಲ ಸಮಾಜದ ಧೋರಣೆಯನ್ನ ಬದಿಗಿಟ್ಟು ನೀವು ಒಂದ್ ವೇಳೆ ಎಲೆಕ್ಷನ್ ಮಾಡ್ತೀರಪ್ಪ ಅಂತಂದ್ರೆ ಒಂದು ಉಗ್ರವಾದ ಹೋರಾಟ ನೀವು ಎದುರಿಸಬೇಕಾಗುತ್ತೆ ಅಂತಕ್ಕಂಥದ್ದು ಸಹಕಾರ ಮಂತ್ರಿಗಳೇ ರಾಜಣ್ಣನವರು ಹೇಳಕ್ ಇಷ್ಟಪಡ್ತೀವಿ. ಜೊತೆ ಜೊತೆಲಿ ಈಗೇನು ಅಲ್ಲಿ ಅಧಿಕಾರಿಗಳಿದಾರಲ್ಲ ಅವ್ರ ಮೇಲೆ ತಾವು ಇಮಿಡಿಯೇಟ್ ಆಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತಮ್ಮ ಸಲಹೆ ಇರಬೇಕು ಅವ್ರಿಗೆ. ಅದ್ರ ಜೊತೆ ಜೊತೆ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ, ಇದು ಇಲ್ಲಿ ಅನ್ಯಾಯ ಆಗಿದೆ, ಇದು ಒಬ್ಬರದು ಇಬ್ಬರದು ಯಾರೋ ಇಬ್ಬರು ಸದಸ್ಯರಿಗೆ ಅನ್ಯಾಯ ಆಗ್ತಕ್ಕಂಥದ್ದಲ್ಲ, ಇದು ನಮ್ಮ ಕೂಲಿ ಸಮಾಜ, ಕಬ್ಬಲಿಗ ಸಮಾಜ, ಬೆಸ್ತ ಸಮಾಜ, ಗಂಗಾಮತ ಸಮಾಜ ನಾವು ಏನಿದೀವಿ 20 ಲಕ್ಷ ಮೇಲೆ ಜನಸಂಖ್ಯೆ ಇರ್ತಕ್ಕಂಥ ಸಮುದಾಯಕ್ಕೆ ಇದು ಅನ್ಯಾಯ ಆಗ್ತಾ ಇದೆ. ಇದಕ್ಕೆ ಒತ್ತು ಕೊಟ್ಟು ಇಮಿಡಿಯೇಟ್ ಆಗಿ ಅದ್ರ ಮೇಲೆ ಆಕ್ಷನ್ ತಗೋಬೇಕು. ಏನ್ ಸಂಬಂಧಪಟ್ಟ ಏನು ಮೋಸ ಸಮಾಜಕ್ಕೆ ಮಾಡಿದ್ದಾರೆ ಅವ್ರನ್ನ ಇಮಿಡಿಯೇಟ್ ಅಮಾನತ್ ಮಾಡ್ಬಿಟ್ಟು ಎಲೆಕ್ಷನ್ ಮಾಡಿದ್ರೆ ನಮ್ಗೆ ಯಾರದೇ ಅಭ್ಯಂತರ ಇಲ್ಲ, ಅದಕ್ಕೆ ನಾವು ಕೂಡ ಸಹಕರಿಸ್ತೀವಿ ಅಂತ ಹೇಳ್ತಾ ಬಂದು ಇನ್ನೊಂದು ನಮ್ಮ ಜನತೆಗೆ ಹೇಳಕ್ ಇಷ್ಟಪಡ್ತೀನಿ, ಸಮಾಜದವರಿಗೆ ಇಷ್ಟೆಲ್ಲ ಸಮಾಜಕ್ಕೆ ಮೋಸ ಮಾಡಿದ್ದಾರೆ. 6.5 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡ್ಬಿಟ್ಟು 3 ಕೋಟಿ ರೂಪಾಯಿ ನುಂಗಾಕಿದ್ದಾರೆ. ಅದಕ್ಕೆ ಬಿಟ್ಟು ಇನ್ನ ಏನೇನು ನುಂಗಾಕಿದ್ದಾರೆ ಅಂತ ತಮ್ಮ ಎದುರುಗಡೆ ನಾವು ಎಲ್ಲ ಸಮಾಜದ ಗ್ರೂಪ್ ಅಲ್ಲಿ ಎಲ್ಲ ನೋಡಿದೀವಿ. ಇನ್ನು ಮುಂದಾದ್ರೂ ನಾವು ಎಚ್ಚೆತ್ಕೊಂಡು ಸಮಾಜಕ್ಕೆ ಒಳ್ಳೇದ್ ಮಾಡೋರನ್ನ, ಸಮಾಜಕ್ಕೆ ಒಳಿತ್ ಬಯಸಿರ್ತಕ್ಕಂಥ ಅಭ್ಯರ್ಥಿಗಳನ್ನ ನಾವು ಆರಿಸ್ಬಿಟ್ಟು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಸಮಾಜದ ಒಳಿತಿಗೆ ದುಡಿಯೋಣ ಅಂತ ನಾನು ಎಲ್ರಿಗೂ ನಮಸ್ಕಾರ ಮಾಡ್ತೇನೆ.
ಏನಾಗಿದೆ ಫಸ್ಟ್ ಮಾತಾಡಿ.
ಈಗ ನಾನು ಶಿವಲಿಂಗಪ್ಪ, ಮಾಜಿ ಗಂಗಾಮತ ಸಂಘದ ರಾಜ್ಯ ಸಂಘದ ಮಾಜಿ ಖಜಾಂಚಿ ಆಗಿದ್ದೆ ಮತ್ತು ಮಾಜಿ ನೌಕರ ಸಂಘದ ಗೌರವಾಧ್ಯಕ್ಷ ಆಗಿದ್ದೆ ಮತ್ತು ರಾಜ್ಯಾಧ್ಯಕ್ಷವಾಗಿದ್ವಿ.
ಹೆಸರು ಹೆಸರು.
ಈಗ ಸಮಾಜಕ್ಕೋಸ್ಕರ ST ಫೈಲ್ಗೆ ಮತ್ತು ಸಮಾಜಕ್ಕೋಸ್ಕರ ನಾನು ರಿಟೈರ್ ಆದಮೇಲೆ ಭಾಳ ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ವಿ 2008ರಿಂದ. ಈ ಹೋದ ಸಾರಿ 2018ರಲ್ಲಿ ರಾಜ್ಯ ಗಂಗಾಮತ ಸಂಘದ ಚುನಾವಣೆ ಆದಾಗ ಮೌಲಾಲಿಯವರ ತಂಡವನ್ನು ನಾವು ಎಲ್ಲ ಸೇರಿ ಒಂದು ಏನೋ ಒಂದು ಆಸೆ ಇಟ್ಕೊಂಡು ತಂದಿದ್ವಿ. ಆದರೆ ಆಸೆಗೆ ಅವರು 4-5 ತಿಂಗಳಿಗೆ ಮಣ್ಣಾಕಿದರು. 1 ಕೋಟಿ ರೂಪಾಯಿನ ನಾವು ಸರ್ಕಾರದಲ್ಲಿ ಹೋರಾಟ ಮಾಡಿ ನಾವೆಲ್ಲ ತಂದು ಜಮಾ ಮಾಡಿದ ದಿವಸದಿಂದ ಅವರ ಒಂದು ವರ್ತನೆ ಚೇಂಜ್ ಆಗಿ ಅಲ್ಲಿಂದ ಮತ್ತೆ ಜಿ ಶಂಕರ್ ಅವರು 2.5 ಕೋಟಿ ತಂದು ಕೊಟ್ಟರು. ಮತ್ತು ಅಲ್ಲಿಂದ ದೇವಸ್ಥಾನ ಕಟ್ಟಿಸ್ತೀನಿ ಅಂತೇಳಿ, ನನ್ನ ಸ್ವಂತ ದುಡ್ಡಿಂದ ದೇವಸ್ಥಾನ ಕಟ್ಟಿಸ್ತೀನಿ ಅಂತೇಳಿ ಎಲ್ಲ ಕಡೆ ಪ್ರಚಾರ ಮಾಡಿ ನಾವೆಲ್ಲ ಹೋಗಿ ಭಾಷಣ ಮಾಡಿ ಬಂದಿದ್ವಿ. ಆದರೆ ಅವರು ಸ್ವಂತ ದುಡ್ಡಿನಿಂದ ಪ್ರಚಾರ ಮಾಡದೆ ಸರ್ಕಾರದ ದುಡ್ಡು, ಸಂಘದ ದುಡ್ಡು, ಮಳಿಗೆಗಳ ದುಡ್ಡು, ದಾನಿಗಳ ದುಡ್ಡು ಇವೆಲ್ಲ 6 ಕೋಟಿಗೂ ಹೆಚ್ಚಿಗೆ ಕಲೆಕ್ಷನ್ ಮಾಡಿ ಒಂದು 2-3 ಕೋಟಿ ರೂಪಾಯಿ ಕೆಲಸಗಳನ್ನು ಮಣ್ಣೂರು ಮೌಲಾಲಿಯವರು ಮತ್ತು ಮಣ್ಣೂರು ನಾಗರಾಜ್ ಅವರು ಮತ್ತು ಈ ಕೆಲಸದವರು ಕೆಲಸ ಮಾಡಿ ಅದಕ್ಕೆ ಸರಿಯಾದ ಲೆಕ್ಕಪತ್ರ ಹಿಡ್ದಂಗೆ ಅದನ್ನು ಸರ್ಕಾರದಿಂದ ತನಿಖೆಗೊಳಪಟ್ಟು ಅವರು 2 ಕೋಟಿಗೆ 40 ಲಕ್ಷ ಅವ್ಯವಹಾರ ಮಾಡಿದ್ದಾರೆ. ಬೈಲಾಗಳು ಪರ ಮಾಡಿಸಿಲ್ಲ, ಸರಿಯಾಗಿ ಕಾನೂನು ಮಾಡಿಲ್ಲ, ಕ್ಯಾಶ್ ಬುಕ್ ಎಲ್ಲ ಅವರೇ ಕ್ಯಾಶಿಯನ್ನೆಲ್ಲ ಚೆಕ್ಗಳಿಗೆ ಅವರೇ ಸೈನ್ ಮಾಡಿದ್ದಾರೆ ಅಂತ ಭಾಳ 11 ಆರೋಪಗಳು ದೃಢಪಟ್ಟಿದ್ದಾವೆ. ಅದನ್ನು ವಸೂಲಿ ಮಾಡಬೇಕು ಅಂತೇಳಿ ವಿಚಾರಣಾಧಿಕಾರಿ ಬರೆದಿದ್ದಾರೆ. ಅದನ್ನು ಎಂಡಾರ್ಸ್ ಮಾಡಿ ಆಡಳಿತಾಧಿಕಾರಿ ಅದನ್ನು ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಅವರಿಗೆ ಕೊಟ್ಟಿದ್ದಾರೆ. ಆದರೆ ಇನ್ನೂ ಕೂಡ ಅದು ನಡೀತಾ ಇದೆ. ಮಧ್ಯ ಆಡಳಿತಕಾರಿ ಬಂದ ಮೇಲೆ ಕೂಡ ಇವರು ಇನ್ನೂ ಸರಿಯಾಗಿ ಸದಸ್ಯರ ಪಟ್ಟಿ ಕೊಡದೆ ಅದನ್ನು ಎಲ್ಲ ಭಾಳ ವ್ಯತ್ಯಾಸಗಳನ್ನು ಮಾಡಿ ಬೇಕಾದವರನ್ನೆಲ್ಲ ಸೇರಿಸಿ ಬೇಡವಾದವರನ್ನೆಲ್ಲ ತೆಗೆದು ಈಗ ಮತ್ತೆ ಅವರ ಒಂದು ಕುತಂತ್ರದಿಂದ ನಾವು ಅವನ್ನ ಇನ್ನೂ ಒಂದು ಮುಗಿದ ಮೇಲೆ ಚುನಾವಣೆ ಮಾಡಬೇಕು ಅಂತೇಳಿ ಸಹಕಾರ ಇಲಾಖೆಗಳನ್ನು ಒಪ್ಪಿಸಿದ್ವಿ. ಅಲ್ಲಿ ಏನೇನು ಅಲ್ಲಿ ಕೂಡ ಮತ್ತು ಅವರು ಕೈ ಚಳಕ ಮಾಡಿಬಿಟ್ಟು ಅವ್ರು ಬೇಕಾದ ಒಂದು ಚುನಾವಣೆ ಅಧಿಕಾರಿಗಳನ್ನ ಹಾಕಿಸ್ಕೊಂಡು ಈಗ ಮತ್ತೆ ಎಲೆಕ್ಷನ್ ಡಿಕ್ಲೇರ್ ಮಾಡಿಸಿದ್ದಾರೆ. ಇವೆಲ್ಲ ನೋಡಿದರೆ ನಮ್ಮ ಸಮಾಜಕ್ಕೆ ಮತ್ತು ಬಹಳ ಬಲವಾದ ಪೆಟ್ಟು ಬಡತ ಸಂಭವ ಇರೋದ್ರಿಂದ ನಾವು ಈ ಪತ್ರಿಕಾಗೋಷ್ಠಿ ಮಾಡಿ ಈ ಬರ್ತಕ್ಕಂಥ ಚುನಾವಣೆಯಲ್ಲಿ ಅಕಸ್ಮಾತ್ ನಡೆಯೋದಾದರೆ ಅವ್ರನ್ನ ಅಮಾನತನ್ನ ನೀಡಬೇಕು, ಅವ್ರ ದುಡ್ಡನ್ನು ವಸೂಲು ಮಾಡಬೇಕು. ಒಂದು ಅಕಸ್ಮಾತ್ ಅವರಿಗೆ ಆ ಟೀಮ್ನವರಿಗೆ ಅವರಿಗೆಲ್ಲ ನಮ್ಮ ಸಮಾಜದ ಎಲ್ಲವರು ಮತ್ತು ಸರ್ಕಾರ ಮತ್ತು ನೀವೆಲ್ಲ ಅವರಿಗೆಲ್ಲ ದೂರ ಇಡಲಿಕ್ಕೆ ಆದಷ್ಟು ಪ್ರಯತ್ನ ಮಾಡಬೇಕು. ಇಲ್ಲಾಂದರೆ ನಮ್ಮ ಒಂದು ಟೀಮ್ಗಳಿಂದ ಅದಕ್ಕೆ ಯಾವ ರೀತಿ ಒಂದು ಕಾನೂನು ಹೋರಾಟ ಆಗಿರ್ಬೋದು ಮತ್ತು ಸಹಕಾರ ಸಂಘ ಇಲಾಖೆಯಲ್ಲಿ ಹೋರಾಟ ಆಗಿರ್ಬೋದು, ಅವನು ಮಾಡಲಿಕ್ಕೆ ನಾವೆಲ್ಲ ತಯಾರಾಗಿದ್ದೇವೆ. ನಾವು ಮತ್ತೆ ನಮ್ಮ ಸಮಾಜವನ್ನು ಇಂದು ಅಧೋಗತಿಗೆ ಹೋಗಲಿಕ್ಕೆ ಬಿಡೋದಿಲ್ಲ ಅಂತೇಳಿ ಒಂದು ಸಂದೇಶ ಕೊಡಲಿಕ್ಕೆ ಪತ್ರಿಕಾಗೋಷ್ಠಿ ಮತ್ತು ನಮ್ಮ ಜನಗೆ ಒಂದು ಕರೆ ಕೊಡ್ತಾ ಇದ್ದೀವಿ.
वदनं मधुरं नयनं मधुरं हसितं मधुरं हृदयं मधुरं गमनं मधुरं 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 नयनं मधुरं हसितं मधुरं हृदयं मधुरं गमनं मधुरं मधुरम्।